ಅನೇಕ ಕೆಲಸ ಕಾರ್ಯದಲ್ಲಿ ಹಾಗೂ ಉದ್ಯೋಗದಲ್ಲಿ ಬಾಲಕಾರ್ಮಿಕರನ್ನು ನೇಮಿಸುವುದು ಕಾನೂನು ಬಾಹಿರವಾಗಿರುತ್ತದೆ. ಇಂದು ಗುರುವಾರ ದಿನಾಂಕ 12 ಜೂನ್ 2025ರಂದು ಡಾಕ್ಟರ್ BR Ambedkar ಭವನ, ಶ್ರೀ ಗೌತಮ್ ಕನ್ನಡ ಪ್ರಾಥಮಿಕ ಶಾಲೆ, ಭೀಮನಗರ್, ಸಂಕೇಶ್ವರ್, ಇಲ್ಲಿ ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್ ಹಾಗೂ ಶಿಕ್ಷಣ ಇಲಾಖೆ ಹುಕ್ಕೇರಿರವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಪ್ರಯುಕ್ತ ಕಾನೂನು ಅರಿವು ನೆರವು ಕಾರ್ಯಕ್ರಮ ಜರುಗಿತು.
ಎಂಬಂತೆ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಉದ್ಘಾಟಕರಿಗೆ, ಗಣ್ಯರಿಗೆ ಧನ್ಯವಾದಗಳು. ಬಾಲಕಾರ್ಮಿಕ ಪದ್ಧತಿ ಎನ್ನುವುದು ಮಕ್ಕಳ ಬಾಲ್ಯವನ್ನು ಕಸಿದುಕೊಳ್ಳುವ ಒಂದು ಗಂಭೀರ ಹಾಗೂ ಸಾಮಾಜಿಕ ಸಮಸ್ಯೆಯಾಗಿದೆ. ಶ್ರೀ ನೇಮ್ಚಂದ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರು.
ಈ ವಿಶ್ವ ಬಾಲಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ನೇಮ್ಚಂದ್ರ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕಾ ಕಾನೂನು ಸೇವಾ ಸಮಿತಿ ಸಂಕೇಶ್ವರ್. ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಸುರೇಶ್ ಮಲ್ನಾಯ್ಕ್, ಅಧ್ಯಕ್ಷರು, ಶ್ರೀ ಗೌತಮ್ ಕನ್ನಡ ಪ್ರಾಥಮಿಕ ಶಾಲೆ ಸಂಕೇಶ್ವರ್. ಮುಖ್ಯ ಅತಿಥಿಗಳು AS Magdum, ಅಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್. ಅನಿಲ್ ಚೌಗಡೆ, ಉಪಾಧ್ಯಕ್ಷರು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್. SS Patil, ಸಹಾಯ ಕಾರ್ಯದರ್ಶಿಗಳು, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್. BM Konkeri, ಖಜಾಂಚಿ, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್. ಶ್ರೀಮತಿ VB Kalahatti, ಮಹಿಳಾ ಪ್ರತಿನಿಧಿ, ನ್ಯಾಯವಾದಿಗಳ ಸಂಘ ಸಂಕೇಶ್ವರ್. ಶಟಪ್ಪ ಜೈಕಾರ್, ಕಾರ್ಯದರ್ಶಿಗಳು, ಶ್ರೀ ಗೌತಮ್ ಕನ್ನಡ ಪ್ರಾಥಮಿಕ ಶಾಲೆ ಸಂಕೇಶ್ವರ್. MS Pujar, CRP, ಶಿಕ್ಷಣ ಇಲಾಖೆ ಹುಕ್ಕೇರಿ. ಅದೇ ರೀತಿ UM Patil, panel ನ್ಯಾಯವಾದಿಗಳು ಸಂಕೇಶ್ವರ್. ಶ್ರೀಮತಿ LB Biscoe, panel ನ್ಯಾಯವಾದಿಗಳು ಸಂಕೇಶ್ವರ್. ಅದೇ ರೀತಿ ಶ್ರೀ ವಿಕ್ರಮ್ ಕರ್ನಿಂಗ್, ಪ್ಯಾನೆಲ್ ನ್ಯಾಯವಾದಿಗಳು ಸಂಕೇಶ್ವರ್. ಉಪನ್ಯಾಸಕರಾಗಿ ಶ್ರೀಮತಿ SS ರಾಯಣ್ಣವರ್, ನ್ಯಾಯವಾದಿಗಳು ಸಂಕೇಶ್ವರ್ ಇವರು ಆಗಮಿಸಿದ್ದರು. SB Khot, ಮುಖ್ಯೋಪಾಧ್ಯಾಯರು, ಶ್ರೀ ಗೌತಮ್ ಕನ್ನಡ ಪ್ರಾಥಮಿಕ ಶಾಲೆ ಸಂಕೇಶ್ವರ್ ಇವರು ಸ್ವಾಗತಿಸಿ ವಂದಿಸಿದರು. ಕಾರ್ಯಕ್ರಮದ ಅಚ್ಚುಕಟ್ಟಾಗಿ ನಿರೂಪಣೆ ಶ್ರೀ ಮಲ್ಲಿಕಾರ್ಜುನ್ ನಾಯ್ಕ್ ಮನೆ ಇವರು ಮಾಡಿದರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು, ಶಿಕ್ಷಕ ವೃಂದದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅಂಗವಾಗಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನೀವೆಲ್ಲ ಚಿಕ್ಕ ಮಕ್ಕಳಿದ್ದೀರಿ, ನಿಮಗೆಲ್ಲ ಆಟ ಆಡ್ಬೇಕಂತ ಅನಿಸ್ತದಲ್ಲ? ಹಾಗೆ ವಯಸ್ಸು ಎಲ್ಲ ಹುಡುಗರಿಗೂ ಆಟ ಆಡ್ಬೇಕಂತ ಅನಿಸ್ತದೆ. ಆದ್ರೆ ಅವ್ರ ಮನೆಯಲ್ಲಿರೋ ಬಡತನ, ಶಾಲೆಗೆ ಹೋಗಲ್ದೇ ಇರೋ ಕಾರಣಕ್ಕಾಗಿ ಅವ್ರು ಆಟಾಡಕ್ ಆಗೋದಿಲ್ಲ. ಅಂತ ಮಕ್ಕಳು ಬಡತನ ಇರೋ ಕಾರಣ ಅವ್ರನ್ನ ಕೆಲಸಕ್ಕೆ ಹಚ್ತಾ ಇದ್ದಾರೆ. ನಿಮಗೆಲ್ಲ ಆಟ ಆಡ್ಬೇಕಂತ ಬೇರೆ ಹುಡುಗರಿಗೂ ಆಟ ಆಡ್ಬೇಕಂತ ಅನಿಸುತ್ತದೆ. ಆದ್ರೆ ಅವ್ರ ಮನೆಯಲ್ಲಿ ಬಡತನ ಸಂಬಂಧ ಅವ್ರನ್ನ ಕೆಲಸಕ್ಕೆ ಕಳ್ಸೋದ್ರಿಂದ ಅವ್ರಿಗೆ ಆಟ ಆಡಕ್ ಆಗೋದಿಲ್ಲ. ಈ ವಯಸ್ಸಲ್ಲಿ ಬರೀ ಆಟ ಪಾಠ ಎರಡೇ ಮಾಡ್ಬೇಕು. ಆದ್ರೆ ನಾವೇನು ಕಷ್ಟಪಟ್ಟು ದುಡಿಯಾಕತ್ರೆ ಬೆಳವಣಿಗೆಗೆ ತೊಂದರೆ ಆಗ್ತದೆ. ಆದ್ರೆ ನಮ್ಮ ಸರ್ಕಾರದವರು ಬಹಳಷ್ಟು ಕಾಯ್ದೆಗಳನ್ನು ಮಾಡಿದ್ದಾರೆ. ಅವು ಕಾಯ್ದೆಗಳ ಬಗ್ಗೆ ಮಾತಾಡೋ ಬಂದವರು ಹೇಳ್ತಾರೆ. ಮುಖ್ಯವಾಗಿ ಇದು ಬಾಲಕಾರ್ಮಿಕರ ಬಗ್ಗೆ ಹೇಳ್ಬೇಕಂದ್ರೆ, ನಮ್ಮ ಸಂವಿಧಾನದಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣ ಅಂತ ಮಾಡಿದ್ದಾರೆ. ಮುಂಚೆ ಇರಲಿಲ್ಲ, ಎಲ್ಲರಿಗೂ ಉಚಿತ ಶಿಕ್ಷಣ ಅಂತ ಇರಲಿಲ್ಲ. ಈಗ ಸಂವಿಧಾನದಲ್ಲಿ ಉಚಿತ ಶಿಕ್ಷಣ ಅಂತ ಮಾಡಿ ಅದು ಒಂದು ಮೂಲಭೂತ ಹಕ್ಕು ಅಂತ ಆರ್ಟಿಕಲ್ 21 ಅಲ್ಲಿ ಮಾಡಿ, 21A ಅಲ್ಲಿ ಮಾಡಿದ್ದಾರೆ. ಆದ್ರಿಂದ ಎಲ್ಲ ಮಕ್ಕಳಿಗೂ ಉಚಿತ ಶಿಕ್ಷಣ. ಜೊತೆಗೆ ಬರೀ ಶಿಕ್ಷಣ ಕೊಡೋದ್ರಿಂದ ಮಕ್ಕಳಿಗೆ ಸ್ಕೂಲಿಗೆ ಬರ್ತಾರೆ ಇಲ್ವೋ ಅಂತ ಹೇಳಿ ಕಾರಣಕ್ಕಾಗಿ ಎಲ್ಲರಿಗೂ ಮಧ್ಯಾಹ್ನ ಮಧ್ಯಾಹ್ನ ಬಿಸಿ ಊಟದ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಇಂಥ ಮಕ್ಕಳಿಗೆ ಅಂಗನವಾಡಿ ಅಂತ ಸಣ್ಣ ಮಕ್ಕಳಿಗಾಯ್ತು, ದೊಡ್ಡವರಾಯ್ತು, ಮಧ್ಯಾಹ್ನ ಸರ್ಕಾರಿ ಶಾಲೆಗಳಲ್ಲೆಲ್ಲ ಉಚಿತವಾಗಿ ಊಟನೂ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಜೊತೆಗೆ ಆಟ ಜೊತೆ ಅವ್ರಿಗೆ ಊಟನೂ ಬೇಕಾಗ್ತದೆ ಅಂತ ಇದು ಮಾಡಿದ್ದಾರೆ. ಇದರಿಂದ ಕಾರ್ಮಿಕ ಸಣ್ಣ ಮಕ್ಕಳನ್ನ ಕೆಲಸ ಕಲಿಸೋ ತಡೆಗಟ್ಟಬಹುದು ಅಂತ. ಮತ್ತೆ ಜೊತೆಗೆ ನೀವೆಲ್ಲ ಎಲ್ಲ ಎಕ್ಸರ್ಸೈಸ್ ಮಾಡ್ತೀರಲ್ಲ? ಎಲ್ಲರೂ ಎಕ್ಸರ್ಸೈಸ್ ಮಾಡ್ತೀರಲ್ಲ? ಡೈಲಿ ಆಟಾಡೋದು ನೋಡಿ, ನೀವು ಈಗ ಇರ್ತೀರಲ್ಲ, ಹೆಂಗೆ ಎಕ್ಸರ್ಸೈಸ್ ಎಲ್ಲ ಮಾಡ್ತಿರ್ತೀರಲ್ಲ, ನಿಮ್ಮ ಜೀವನ ಪರ್ಯಂತನೂ ನೀವು ಶಾಲೆ ಆದ್ಮೇಲೂ ನೀವೆಲ್ಲ ಎಕ್ಸರ್ಸೈಸ್ ಮಾಡಬೇಕು. ಮನೆಗೆ ಈಗ ಸ್ಟ್ರೀಟ್ ಫುಡ್ ಎಲ್ಲಾರು ತಿಂತೀರಾ? ಪಾನಿಪುರಿ, ಪಾನಿಪುರಿ ಅವೆಲ್ಲ ತಿನ್ನೋದು, ಗೋಬಿ ಮಂಚೂರಿ ನೋಡಿ, ಅಂಥವೆಲ್ಲ ತಿನ್ನಕ್ ಹೋಗ್ಬೇಡಿ. ಮಳೆ ಬಂದಿದೆ ಎಲ್ಲ ಕಡೆ, ಅವುಗಳೆಲ್ಲ ನೀಟಾಗಿ ಇಟ್ಟಿರೋದಿಲ್ಲ. ನಿಮ್ಮೆಲ್ಲ ಆರೋಗ್ಯ ನೀವೆಲ್ಲ ಕಾಪಾಡ್ಕೋಬೇಕಂದ್ರೆ ನೀವು ಪಾನಿಪುರಿ, ಗೋಬಿ ಮಂಚೂರಿ, ಐಸ್ ಕ್ರೀಮು ಇಂಥವೆಲ್ಲ ತಿನ್ನಕ್ ಹೋಗ್ಬೇಡಿ. ಯಾಕಂದ್ರೆ ಆರೋಗ್ಯ ನಿಮ್ಮ ಇವಾಗ ಮಳೆ ಬರ್ತಿರೋದ್ರಿಂದ ಎಲ್ಲ ಕೆಮ್ಮು, ನೆಗಡಿ ಎಲ್ಲ ಬರ್ತಾ ಇದ್ದಾವೆ. ಸೊ ನಿಮ್ಮ ಆರೋಗ್ಯನಾದ್ರು ಕಾಪಾಡ್ಕೊಳ್ಳಿ ಅಂತ ರೋಡ್ ಸೈಡ್ ಫುಡ್ನ ತಿನ್ನಕ್ ಹೋಗ್ಬೇಡಿ ಮಳೆಗಾಲದಲ್ಲಿ. ಯಾಕಂದ್ರೆ ಈ ಸೀಸನ್ನಲ್ಲಿ ರೋಗ ಬೇಗ ಹರಡ್ತದೆ. ಆಯ್ತಾ? ಮನೆಯಲ್ಲಿ ತಂದೆ ತಾಯಿ ಹೆಂಗೆ ಹೇಳ್ತಾರೆ ಅದನ್ನೆಲ್ಲ ಮಾತು ಕೇಳ್ಕೊಳ್ಳಿ. ನಿಮ್ಮ ಶಿಕ್ಷಕರೆಲ್ಲ ಹೇಳ್ತಾರಲ್ಲ, ಸರಿಯಾಗಿ ಕಲ್ತ್ಕೊಂಡು ಎಲ್ಲರೂ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ.
ದಿನವನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಯು 2002ರಲ್ಲಿ ಪ್ರಾರಂಭಿಸಿತು.
ಪ್ರತಿ ವರ್ಷ ಜೂನ್ 12ರಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನವನ್ನು ಆಚರಿಸಲಾಗ್ತದೆ. ಇಲ್ಲಿ ಬಾಲ ಕಾರ್ಮಿಕರಂದ್ರೆ ಯಾರಪ್ಪ ಅಂದ್ರೆ ಯಾವ ವ್ಯಕ್ತಿ ಅಂದ್ರೆ 14 ವರ್ಷದ ಕೆಳಗಿನ ದುಡಿಯೋ ಮಕ್ಕಳು ಯಾರು ಇರ್ತಾರಲ್ಲ, ಅವ್ರನ್ನೆಲ್ಲ ಬಾಲ ಕಾರ್ಮಿಕರಂತ ಕರೆಯಲಾಗ್ತದೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನಾವೀಗ ನೋಡಿರ್ತೇವೆ, ಹೋಟೆಲ್ಗಳಲ್ಲಿ ನೋಡಿರ್ಬೋದು, ಬಸ್ ಸ್ಟಾಪ್ಗಳಲ್ಲಿ ನೋಡಿರ್ಬೋದು, ಅಥವಾ ದೇವಸ್ಥಾನಗಳಲ್ಲಿ ನೋಡಿರ್ಬೋದು, ಅಥವಾ ಇತರೆ ಸ್ಥಳಗಳಲ್ಲಿ ನಾವು ನೋಡ್ತೇವೆ, ಬಾಲಕರು ಸಣ್ಣ ಸಣ್ಣ ಹುಡುಗರ ಕೆಲಸ ಮಾಡ್ತಿರ್ತಾರೆ. ಇದನ್ನ ನಾವು ಇದು ಏನು ಕಾರಣಪ್ಪ ಅಂದ್ರೆ ಅವರಲ್ಲಿರೋ ಬಡತನ ಮತ್ತು ಪಾಲಕರಲ್ಲಿರುವ ನಿರ್ಲಕ್ಷ್ಯತೆ ಹಾಗೂ ಅವರಲ್ಲಿರುವ ಅನಕ್ಷರತೆ.
ಪರವಾಗಿ ಅನಂತ ಅನಂತ ಧನ್ಯವಾದಗಳು.